ಈಗ ಸಂಕಷ್ಟಹರ ಚತುರ್ಥಿ ಇವತ್ತು ಮಂಗಳವಾರ, ಅದಕ್ಕಾಗಿ ನಾನು ಶೇಂಗಾದ ಉಂಡೆ ಮಾಡ್ತಾಯಿದ್ದೇನೆ. ಈ ರೀತಿ ಶೇಂಗಾದ ಉಂಡೆ ಮೊದಲು ಏನು ಮಾಡಬೇಕು, ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕವನ್ನು ಹುರ್ಕೋಬೇಕು. ಆಮೇಲೆ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ನಾನು. ನಾವು ಹುರಿದಿದ್ವಲ್ಲ ಆ ಶೇಂಗಾದಲ್ಲಿ ಅರ್ಧಕ್ಕಿಂತ ಹೆಚ್ಚು ತ್ರೀ ಫೋರ್ತ್ ಪಾರ್ಟು ಇಷ್ಟು ಸಣ್ಣ ಸಣ್ಣಾಗಿ ಮಾಡ್ಕೊಂಡಿದ್ದೀನಿ. ಹಾಂ, ಆಮೇಲೆ ಒನ್ ಫೋರ್ತ್ ಪಾರ್ಟ್ ಏನದ ಈಗ ಇಷ್ಟಾಗಿ ಇಷ್ಟು ತರಿ ತರಿಯಾಗಿ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಈ ಪಾರ್ಟಿಗೆ ಬೆಲ್ಲ ಹಾಕಬೇಕು. ಈ ಕಡೆ ಸಣ್ಣ ಇದಲ್ಲ, ಅದಕ್ಕೆ ಬೆಲ್ಲ ಹಾಕಬೇಕು. ನೀವು ಹೇಳೋಣ, ಸಾಧಿಸ್ತೀನಿ ನಾನು. ಈಗ ನೋಡಿ, ಈಗ ಈ ಬೆಲ್ಲ ಹಾಕಿ ಇಟ್ಟಿದ್ದೀನಿ, ಎರಡು ಮಿಕ್ಸ್ ಮಾಡಿದ್ದೀನಿ. ಈಗ ಅದನ್ನು ತರಿ ತರಿಯಾಗಿ ಮಾಡಿದ್ದು ಮತ್ತು ಸಣ್ಣದಿದ್ದು ಮಿಕ್ಸ್ ಮಾಡಿ ಬೆಲ್ಲ ಹಾಕಿಟ್ಟಿದ್ದೀನಿ. ಈಗ ಹಿಂಗೆ ಮಾಡಿದ್ರೆ ನಿಮ್ಗೆ ಕಟ್ಟಲಿಕ್ಕೆ ಬರ್ತದೆ. ಈಗ ಈಗ ಏನು ಮಾಡಬೇಕು, ಇದನ್ನು ಉಂಡೆ ಕಟ್ಟಿ ಇಟ್ಕೋಬೇಕು. ಇದೇ ಥರ ನೀವು ಮಾಡ್ಕೊಂಡು ನೋಡಿ, ತುಂಬ ಬಾಯಲ್ಲಿ ಒಂದು ಶೇಂಗಾ ಬರ್ತಿರ್ತಾವಲ್ಲ, ಭಾಳ ರುಚಿ ಆಗ್ತದೆ. Thanks for watching my channel. Thank you very much. ನೋಡಿ, ಈಗ ತುಂಬ ಚೆನ್ನಾಗಿ ಬಂದಿವೆ. ವಾವ್, ಇದು ಒಂದು ಏನಂದರೆ ಈ ಥರ ಬರುತ್ತೆ ನೋಡಿ. ನಡು ನಡುವೆ ಒಂದೊಂದು ಶೇಂಗಾದು ಇದು ಬಾಯಿಗೆ ಸಿಗ್ತಾವೆ, ಉಳಿದದ್ದು ಬೆಲ್ಲ ಮತ್ತು ಶೇಂಗಾ ಮಿಕ್ಸ್ ಆಗಿರ್ತದೆ. ಇದೇ ರೀತಿ ನೀವು ಏನು ಮಾಡಬೇಕು ನೋಡಿ ಮಾಡ್ಕೊಂಡು ನೋಡಿ. ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ಇನ್ನೊಂದು ಸಲ. ನಮಗೆ ತುಂಬ ಚೆನ್ನಾಗಿ ಬಂದಿವೆ.